ಅಮ್ಮ ಹಿಡಿಸಿದ ಬಳಪ. ಒಂದು ರೂಪಾಯಿಗೆ ಸಿಗುತ್ತಿದ್ದ ನಾನಾ ಬಗೆಯ ಬಳಪಗಳು ನೋಡಲು ಚೆಂದ. ಸೋಪಿನ ಬಳಪ, ಬಣ್ಣದ ಬಳಪ, ಕಡ್ಡಿ ಬಳಪ, ಹೀಗೆ ನಾನಾ ಥರದ ಬಳಪಗಳು. ಆ ಬಳಪಗಳನ್ನು ಜಾಗ್ರತೆ ಇಡಬೇಕು ಎಂಬ ಜ್ಞಾನ ಇರಲಿಲ್ಲ. ಒಂದು ದಿನದ ಶಾಲೆಗೇ ಎರಡೆರಡು ಬಳಪಗಳು ಬೇಕಿತ್ತು. ಸೀಮೆಕಲ್ಲಿನ ಸ್ಲೇಟು ಎಂದು ಸಿಗುತ್ತಿತ್ತು. ಬಳಪದಲ್ಲಿ ಬರೆಯುವ ರೀತಿಯೇ ಸೊಗಸಾಗಿತ್ತು. ಬೆಂಚಿನ ಅಡಿ ಇಡುವುದು, ಬಳಪ ಪುಡಿ ಮಾಡುವುದು. ಅಲ್ಪ ಸ್ವಲ್ಪ ಬಾಯಿಗೂ ಹೋಗುತ್ತಿತ್ತು. ಯಾಕೆ ಎನ್ನುವ ಜ್ಞಾನ ಚೂರೂ ಇರಲಿಲ್ಲ. ಎಷ್ಟು ಚೆನ್ನಾಗಿತ್ತು ಸ್ಲೇಟು ಬಳಪದ ಒಡನಾಟ. ಸ್ಲೇಟಿನ ಕಟ್ಟು ಒಮ್ಮೆ ಸಡಿಲವಾದರೆ ಸಾಕು, ಕಲ್ಲಿನ ಸ್ಲೇಟು ಕೈಯಲ್ಲಿ ಬರುವುದು. ಒಂದು ದಿನ ಕೂಡ ಉಳಿಯುತ್ತಿರಲಿಲ್ಲ. ಕೆಳಗೆ ಬಿದ್ದು ತುಂಡಾಗುವುದು. ತುಂಡಾದದ್ದನ್ನು ಹಾಗೆಯೇ ಇಟ್ಟುಕೊಂಡು ಅದರಲ್ಲೂ ಬರೆಯುವುದು. ತುಂಡಾದ ಸ್ಲೇಟಿನ ಬೇರೆ ಬೇರೆ ತುಂಡುಗಳಲ್ಲಿ ಬೇರೆ ಬೇರೆ ಬಳಪದಿಂದ ಬರೆಯುವುದು, ಅದರಲ್ಲೇ ಸಂತೋಷ ಪಡುವುದು. ಆದರೆ ಅಮ್ಮ ಚೂರು ಕೂಡ ಬೈಯದೆ ಮರುದಿನ ಹೊಸ ಸ್ಲೇಟ್ ಅಪ್ಪನ ಕೈಯಿಂದ ತರಿಸಿಕೊಡುತ್ತಿದ್ದರು. ಆ ಸ್ಲೇಟು ತರುವುದು ಎಷ್ಟು ಕಷ್ಟವಾಗುತ್ತಿತ್ತು ಎಂಬ ವಿಚಾರಗಳು ಮನದ ಯಾವ ಮೂಲೆಯಿಂದಲೂ ಹೊರಬರುತ್ತಿರಲಿಲ್ಲ. ಕೈ ಹಿಡಿದು ಆ ಬಳಪದಿಂದ ಬರೆಸಿದ ಅಮ್ಮನ ಕೈಗಳು ಎಷ್ಟು ನೋವಾಗುತ್ತಿತ್ತೋ. ಆಗ ಅಮ್ಮ ಕಟ್ಟಿದ್ದ ಕನಸು ಇಂದು ಸಾಕಾರವಾಗಿದೆಯೋ ಎಂಬ ಅರಿವು ನನಗಿಲ್ಲ. ಅಮ್ಮ ಕೈ ಹಿಡಿದು ಬರೆಸಿದ ಬಳಪ ಮಾತ್ರ ಖಾಲಿಯಾಗಿದೆ, ನೆನಪು ಹಾಗೆಯೇ ಇದೆ. ಸ್ಲೇಟಿನಲ್ಲಿ ಬರೆದದ್ದು ತಪ್ಪಾದರೆ ಸ್ಲೇಟಿಗೆ ನೀರು ಚಿಮುಕಿಸುವುದು. ನಂತರ ನೀರು ಕೊಡ್ತೀನಿ ಹಾಲು ಕೊಡು, ನೀರು ಕೊಡ್ತೀನಿ ಹಾಲು ಕೊಡು ಎಂದು ಸ್ಲೇಟು ಒಣಗುವವರೆಗೂ ಹೇಳುತ್ತಾ ಸ್ಲೇಟಿಗೆ ಕೈ ತಾಗಿಸಿ ಬಟ್ಟೆಗೆ ಕೈಯಿಂದ ತಾಗಿಸುವುದು. ಆಗ ಸ್ಲೇಟು ಕೂಡಲೇ ಒಣಗುತ್ತಿತ್ತು. ಆಗ ಆದ ಖುಷಿ, ಆಗ ಕಣ್ಣಲ್ಲಿ ಮೂಡಿದ ಸಾಧನೆಯ ಚಿತ್ತಾರ ಎಂದೂ ಮೂಡಿಲ್ಲ. ಏನೋ ಸಾಧನೆ ಮಾಡಿದ ಗಂಭೀರ ಚಿಂತನೆ. ನಿಜವಾಗಿಯೂ ಅದರಲ್ಲಿ ಏನೂ ಇಲ್ಲ. ಒದ್ದೆ ಸ್ಲೇಟನ್ನು ಬಟ್ಟೆಯಲ್ಲಿ ಒರೆಸಿದರೆ ಬೇಗ ಒಣಗಬಹುದೆಂಬ ಜ್ಞಾನವೇ ಇರಲಿಲ್ಲ. ಒಟ್ಟಾರೆ ನೀರು ಕೊಡ್ತೀನಿ ಹಾಲು ಕೊಡು ಎಂದು ಹೇಳುವುದೇ ದೊಡ್ಡ ವಿಚಾರವಾಗಿತ್ತು. ಅಮ್ಮ ಹಿಡಿಸಿದ ಬಳಪ ಮರೆಯಲುಂಟೇ?